ಲೇ, ನಿನಗೆ ಕಣೆ ನಿನಗೆ ಕಣೆ ಹೇಳ್ತಾ ಇರೋದು, ನನಗೆ ಬಿಕ್ಕಳಿಗೆ ತಡ್ಕೊಳಕ್ ತಡ್ಕೊಳಕ್ಕಾಗ್ತಿಲ್ಲ, ನೀರ್ ಕೊಡೆ.
ಅಯ್ಯೋ, ಇವ್ರಿಗೇನಾಯ್ತು? ಏನ್ ಮಾಡ್ಲೀಗ ನಾನು? ನಿಮ್ಮ ಮನೆಯವ್ರು ಯಾರನ್ನಾರು ಕರೀಲ್ಲ? ಬೇಡ ಬೇಡ ಬೇಡ, ನಾನೇನಾದ್ರೂ ಮಾಡಿ ಎಬ್ಬಿಸ್ತೀನಿ. ರೀ ರೀ ರೀ, ಅಯ್ಯೋ ರೀ, ರೌಡಿ ಯಜಮಾನ್ರೆ, ತಟ್ಟೆಲ್ ಹೊಡೆದಿದ್ದಕ್ಕೆ ಯಾರಾದ್ರೂ ಪ್ರಜ್ಞೆ ತಪ್ತಾರ? ರೀ ಮಾತಾಡ್ರಿ, ಎದ್ದೇಳ್ರಿ. ಅಯ್ಯೋ ಏನ್ ಮಾಡ್ಲಿ ರೀ? ನಾನ್ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಅಂತ ತಾನೇ ನಿಮಗ್ ಕೋಪ? ನಾನೀಗ ಮಾತಾಡ್ತಿದ್ದೀನಲ್ಲ, ನಾನ್ ಮಾತಾಡ್ತೀನಿ ರೀ, ಎದ್ದೇಳ್ರಿ. ಅಯ್ಯೋ ದೇವ್ರೆ, ಏನಾದ್ರೂ ಮಾಡಿ ಇವ್ರನ್ನ ಎಚ್ಚರ ಮಾಡ್ಬೇಕಲ್ಲ.
Middle class, middle class.
Heart ಲಬ್ಡಬ್ ಲಬ್ಡಬ್ ಅನ್ನೋದು ಗೊತ್ತು, ಆದ್ರೆ ಇದೇನಿದು ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಅಂತ ಇದೆಯಲ್ಲ? ನನ್ ಮೇಲಿರೋ ಕೋಪಕ್ಕೆ ನಮ್ ರೌಡಿ ಯಜಮಾನ್ರು ಹಾರ್ಟ್ ಕೂಡ ನನ್ನನ್ನು ಬೈತಾ ಇದೆ. ಇರ್ಲಿ, ನಾನ್ ಮಾಡಿರೋ ತಪ್ಪಿಗೆ ಹೀಗ ಆಗ್ಬೇಕಾಗಿದ್ದಿದ್ದೆ. ಹಳೇ ಸಿನಿಮಾಗಳಲ್ಲಿ ಹೀರೋಗೋ ಅಥವಾ ಹೀರೋಯಿನ್ಗೋ ಹೀಗಾದಾಗ, ಹೀರೋಗಾದಾಗ ಹೀರೋಯಿನ್, ಹೀರೋಯಿನ್ಗಾದಾಗ ಹೀರೋ ತುಟಿ ತುಟಿ ಒತ್ತಿ ಗಾಳಿ ಉತ್ತಾರಲ್ಲ, ಆ ನಾನು ಹಾಗೆ ಮಾಡ್ತೀನಿ. ಅದೇ ಸದ್ಯಕ್ಕೆ ಇವ್ರನ್ನ ಎಬ್ಸೋದಕ್ಕೆ ಇರೋ ಬೆಟರ್ ಐಡಿಯಾ.
ರೀ ಸಾರಿ ರೀ.
ಸಾರಿನಾ? ಯಾವ ಕಾರಣಕ್ಕೆ? ತಟ್ಟೆಲಿ ತಲೆಗೆ ಹೊಡೆದಿದ್ದಕ್ಕ ಇಲ್ಲ ಕೊಟ್ಟಿದ್ದಕ್ಕ?
ರೌಡಿ ಯಜಮಾನ್ರೆ, ಏನ್ ಹೇಳ್ತಾ ಇದ್ದೀರಾ? ಅಂದ್ರೆ ನೀವ್ ಇಷ್ಟೊತ್ತು ಮಾಡಿದ್ದು ಡ್ರಾಮಾನ? ನೀವು ಮೂರ್ಛೆ ಹೋಗಿರ್ಲಿಲ್ವಾ?
ಇಲ್ಲ, ನಾನು ಮೂರು ಚೆನೆ ಹೋಗಿಲ್ಲ.
ನೀವು ಮೂರ್ಛೆ ಹೋಗಿದ್ದೀರಾ ಅನ್ಕೊಂಡ್ ನಿಮ್ಗೆ ಲಿಪ್ ಕಿಸ್ ಎಲ್ಲ ಕೊಟ್ಬಿಟ್ಟಲ್ಲ.
ಪರವಾಗಿಲ್ಲ ಬಿಡು, ಗಂಡನಿಗೆ ತಾನೇ ಕೊಟ್ಟೆ, ಅದೇನ್ ವೇಸ್ಟ್ ಆಗಲ್ಲ.
ನೀವಿದ್ದೀರಲ್ಲ, ನಿಮ್ಮನ್ನ ಮಾತ್ರ ನಾನು. ರೀ ನಿಂತ್ಕೊಳ್ರಿ, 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 ನಿಂತ್ಕೊಳ್ಳಿ,
ನಾನು ನಿಂತ್ಕೊಳ್ಳಲ್ಲ, ನಾನು ಇಡೀ ನೋಡೋಣ.
ನಿಂತ್ಕೊಳ್ರಿ, ನಿಂತ್ಕೊಳ್ಳಿ.
ಏ ಕಿರಿಕು, ಯಾಕೆ ಎದ್ಬಿಟ್ಟೆ? ಇನ್ ಸ್ವಲ್ಪ ಹೊತ್ತು ಕೂತ್ಕೋ. ಹೋಗೋದು ಹೋಗ್ತಾ ಇದೆಯಾ? ಆ ಲಿಪ್ಸ್ಟಿಕ್ ಯಾವ ಫ್ಲೇವರ್ ಅಂತ ಹೇಳೋಗ್ತೀಯಾ? ಟೇಸ್ಟು ಚೆನ್ನಾಗಿತ್ತು.
ಸಗಣಿ ಫ್ಲೇವರ್ದು.
ಅಯ್ಯಯ್ಯ, ನೀನ್ ಸಗಣಿನೆಲ್ಲ ತುಟಿಗೆ ಮೆತ್ಕೋತೀಯ? ಛೀ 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 ಛೀ.
ಛೀ.
ಯಜಮಾನ್ರೆ,
ಬಾರಮ್ಮಣ್ಣ, ಯಾಕೆ ಬಾಗ್ಲಲ್ಲೇ ನಿಂತ್ಬಿಟ್ಟೆ? ಒಳಗಡೆ ಬಾ.
ಏನಾದರೂ ಮಾತಾಡೋದಿತ್ತಾ?
ಹೌದು ಯಜಮಾನ್ರೆ.
ಮಲ್ಗೋ ಸಮಯದಲ್ಲೇ ಮಾತಾಡ್ಬೇಕಾ? ಬೆಳಗಾದ್ಮೇಲೆ ಮಾತಾಡಕ್ಕಾಗಲ್ವಾ?
ಇಲ್ಲ ತಾಯಿ, ಮನಸ್ಸಿನ ಮಾತು ನಾಲ್ಗೆವರೆಗೆ ಬಂದಾಗ ಅದು ವಿಷ ಆಗ್ಬಿಡುತ್ತೆ. ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ನಾವು ಅದನ್ನ ಹೊರಗೆ ಹಾಕ್ಬಿಡ್ಬೇಕು. ಒಳಗೆ ಸೇರ್ಕೊಂಡು ಪ್ರಾಣ ಹಿಂಡ್ಬಿಡುತ್ತಮ್ಮ.
ಸರಿ, ಅದೇನು ವಿಷಯ ಹೇಳು.
ಅಳಿಯಂತರು ಮಾಡ್ತಿರೋ ತಪ್ಪಿಗೆ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿದ್ದಾರೆ. ಮಗಳಿಗೆ ಸಮಾಧಾನ ಮಾಡೋಕೆ ಅಂತ ನಾವು ಇಲ್ಲಿಗೆ ಬಂದ್ರೆ ನೀವೆಲ್ಲ ಸೇರ್ಕೊಂಡು ನೋವಲ್ಲೇ ಬೆಂದಿರೋ ನನ್ನ ಮಗಳು ಊರ್ಮಿಳಾಗೆ ಅನ್ಯಾಯ ಮಾಡೋಕೆ ಹೊರಟಿದ್ರಂತಲ್ಲ, ಸರಿನಾ ನಿಮ್ ನೀತಿ? ಇದೇನಾ ದೊಡ್ಡತನ?
ಏಯ್, ಆಡಿದ ಮಾತಿನ ಮೇಲೆ ಪ್ರಜ್ಞೆ ಇರ್ಲಿ.
ಸಾಕು ತಾಯಿ, ಸಾಕು. ನೀವು ಮಾಡಿರೋದು ಮನೆ ಒಡೆಯೋ ಕೆಲಸ, ಮತ್ತೆ ಮಾತಾಡ್ತಿದ್ದೀರಾ?
ರಾಮಣ್ಣ, ಬೀಗ್ರು ಅಂತ ಮಾತಾಡೋದಕ್ಕೆ ಅವಕಾಶ ಕೊಟ್ರೆ ಹದ್ದು ಮೀರಿ ಮಾತಾಡ್ತಿದ್ಯಾ ನೀನು? ಒಂದೇ ಮಗಳು, ಇಬ್ರದು ಒಂದೇ ಬುದ್ಧಿ.
ರಾಜೇಶ್ವರಿ, ನೀನು ಸ್ವಲ್ಪ ಸುಮ್ಮನೆ ಇರು.
ಅಲ್ಲ ರೀ, ಅದು
ಸುಮ್ಮನೆ ಇರು ಒಂದೇ. ನೀನು ಹೇಳು ರಮಣ.
ಅಲ್ಲ ಯಜಮಾನ್ರೆ, ಗಂಡ ಅಂದ್ರೆ ನನ್ನ ಮಗಳು ಊರ್ಮಿಳ ಪ್ರಾಣ ಬಿಡ್ತಾಳೆ. ಅವಳಿಂದ ಸಾಮ್ರಾಟ್ ಜೀವನದಲ್ಲಿ ಎಷ್ಟೆಲ್ಲ ಒಳ್ಳೇದಾಗಿದೆ. ಹೀಗಿರುವಾಗ ಅವಳಿಗೆ ದ್ರೋಹ ಮಾಡಿ ಅಕ್ಕ ತಂಗಿ ಮಧ್ಯೆ ತಂದಿಡುವಂತ ಕೆಲಸ ಮಾಡಕ್ ಹೊರಟಿದ್ರಲ್ಲ, ಇದು ಸರಿನಾ? ಈ ಕಡೆ ನನ್ನ ಮಗಳು ಗಂಡನ್ನ ಬಿಡಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲರ ಕೈಕಾಲು ಹಿಡಿದು ಬೇಡ್ಕೊಳ್ತಾ ಇದ್ರೆ, ರಾಜೇಶ್ವರಿ ದೇವಿಯವರು ತಾನು ಒಳ್ಳೇದ್ ಮಾಡೋ ನೆಪದಲ್ಲಿ ನನ್ನ ಎರಡನೇ ಮಗಳನ್ನೇ ಸಾಮ್ರಾಟಕ್ಕೆ ತಂದ್ಕೊಳ್ಳೋಕೆ ನೋಡ್ತಾರಲ್ಲ, ಏನ್ ಯಜಮಾನ್ರ ಇದೆಲ್ಲ? ನಮ್ ಸಿಕ್ಕತ್ ಕುಯ್ಯೋದು ಅಂದ್ರೆ ಇದೇನಾ? ಒಂದೇ ಜೀವ ಅನ್ನೋ ತರ ಬದುಕಿರೋ ನನ್ನ ಹೆಣ್ಮಕ್ಳ ಮಧ್ಯೆನೆ ತಂದಿಡೋಕ್ ನೋಡ್ತಿದ್ದೀರಲ್ಲ. ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಏನ್ ಅನ್ಯಾಯ ಮಾಡಿದೀವಿ ನಿಮಗೆ? ನನ್ನ ಮಕ್ಕಳೇನು ಆಟದ ವಸ್ತುಗಳ ಯಜಮಾನ್ರೆ? ದೊಡ್ಡವರಾದವ್ರಿಗೆ ದೊಡ್ಡ ಬುದ್ಧಿ ಇರಬೇಕು, ದೊಡ್ಡ ತನ ಇರಬೇಕು. ಅದನ್ನ ಬಿಟ್ಟು ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿ ಬೇಳೆ ಬೇಯಿಸ್ಕೊಳ್ಳೋ ಕೆಲಸ ಮಾಡಬಾರ್ದು.
ಅಪ್ಪ,
ಇನ್ನೂ ಹತ್ತಿರ ಹತ್ತಿರ ಬರುವೆಯ ಚಿನ್ನ, ಇನ್ನೂ ಹತ್ತಿರ ಹತ್ತಿರ ಬರುವೆಯ. ಹೆಂಡತಿ, ಇದ್ಯಾಕೋ ಡಲ್ಲ ಕೂತಿದ್ಯಾ? ಏನಾಯ್ತು ಬಂಗಾರ? ಓ, ನಾನು ಬರೋದು ಲೇಟ್ ಆಯ್ತು ಅಂತ ಬೇಜಾರಾ? ಮಲ್ಲಿಗೆ ಹೂ ಮೈಸೂರು ಪಾಕು ತಂದಿಲ್ಲ ಅಂತ ಕೋಪನಾ? ಹ್ಞೂ, ಇದೇನಾಯ್ತಪ್ಪ ಇವಳಿಗೆ? ಮಾತಿಲ್ಲ ಕತಿಲ್ಲ. ನಂದು ಹೊಳ್ತಿದ್ದನು ಪುಟ್ಟ. ನನ್ನ ರಾಣಿ ಹೇಳೋ ಅಂಥದ್ದು ಯಾರು ಏನು ಹೇಳಿದ್ರು ಹೇಳು, ಅವ್ರ ಎದೆನ ಶೀಳು ಬಿಡ್ತೀನಿ. ಅವರಿಬಲ್ ಮಾಡಿ ಕಣ್ಣಲ್ಲಿ ನೀರು ಹಾಕ್ತಿರೋರು ಯಾರು ಹೇಳು, ಯಾರೇನಂದ್ರು?
ರೀ, ಅತ್ತೆ.
ಅತ್ತೆ ಅಂದ್ರೆ ನಮ್ಮಮ್ಮನ?
ಹಾ,
ಅಮ್ಮ ನೀನ್ ಹೇಳುವಂತ ಮಾತೇನೆಂದ್ರೆ,
ಅದು
ಇವತ್ತಿಂದ ಮೂರು ತಿಂಗಳೊಳಗೆ ನೀನು ಗರ್ಭಿಣಿ ಆಗ್ಬೇಕು. ಇಲ್ಲ ಅಂದ್ರೆ Urmila ಜಾಗಕ್ಕೆ ಬೇರೆಯವಳ ತರೋದಿರ್ಲಿ, ನಿನ್ನ ಜಾಗಕ್ಕೆ ನಾನು ಬೇರೆಯವಳ ತರ್ತೀನಿ.
ಹೀಗೆ ಹೇಳಿದ್ರು.
ಲೇ ಹುಚ್ಚಿ, ಅಮ್ಮ ಮಗ ಸೊಸೆ ಸಂತೋಷವಾಗಿರ್ಲಿ ಅಂತ ನೀನು ಮೂರು ತಿಂಗಳ ಪ್ರೆಗ್ನೆಂಟ್ ಆಗ್ಬೇಕು ಅಂತ ಹೇಳಿದಾರೆ. ಅದಕ್ಕೆ ಯಾಕೆ ನೀನು ಯೋಚನೆ ಮಾಡ್ತಿದೀಯಾ? ಮೂರು ತಿಂಗಳು ಅಂದ್ರೆ ತೊಂಬತ್ತು ದಿವಸ. ಹಾ, don't worry, ತೊಂಬತ್ತು ದಿನದಲ್ಲಿ ನೀನು ಅಮ್ಮ ಆಗೇ ಆಗ್ತೀಯಾ.
ಮೂರ್ ವರ್ಷದಿಂದ ಮಗು ಬೇಕು ಅಂತ ಆಸೆ ಪಟ್ರು ಆಗದೆ ಇರೋದು ಈಗ ಮೂರ್ ತಿಂಗಳಲ್ಲಿ ಹೇಗಾಗುತ್ತೆ?
ಹ್ಮ್, ಹೇಗೋ ಆಗತ್ತೆ. ನಮ್ಮ ಪ್ರಯತ್ನನ ನಾವು ಸಿನ್ಸಿಯರ್ ಆಗಿ ಮಾಡೋಣ ಅಷ್ಟೇ.
ರೀ, ನಾನು ಅವ್ರ ಕಂಡೀಷನ್ ಪ್ರಕಾರ ಪ್ರೆಗ್ನೆಂಟ್ ಆಗ್ತಾ ಇದ್ರೆ ಅವರು ನಿಮ್ಗೆ ಇನ್ನೊಂದು ಮದ್ವೆ ಮಾಡ್ಬಿಡ್ತಾರಂತೆ. ಅತ್ತೆ ಬೇಕಂತಲೇ ಈಗೆಲ್ಲ ಮಾಡ್ತಿದಾರೆ ಅನ್ಸತ್ ನನಗೆ.
ಏಯ್, ಏನಂದೆ? ಅಮ್ಮ ಬೇಕು ಅಂತಲೇ ಮಾಡ್ತಿದ್ದೀರ ಅಂತ ಹೇಳ್ತಿದ್ಯಾ? ಅವ್ರ ಬೆಲೆ ಗೊತ್ತೇನೆ ನಿನಗೆ? ಅವ್ರು ಯಾವತ್ತೂ ಹೀಗೆ ಬೇಕು ಅಂತ ಮಾಡ್ದವ್ರಲ್ಲ, ಮಾಡಲ್ಲ. ಆದ್ರೆ ಒಂದು ವಿಷಯ ಏನಂದ್ರೆ, ನೀನ್ ಮೂರ್ ತಿಂಗಳ ಪ್ರೆಗ್ನೆಂಟ್ ಆಗಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನನಗೆ ಬೇರೆ ಮದುವೆ ಮಾಡೇ ಮಾಡ್ತಾರೆ.
ರೀ,
ಹತ್ರ ಪ್ರಯೋಜನ ಇಲ್ಲಮ್ಮ, ಅಮ್ಮ ಹೇಳಿದ್ನ ಕೇಳೋದಷ್ಟೇ ನಿನ್ ಕೆಲ್ಸ.
ಚಿನ್ನ, ಯಾವುದಕ್ಕೂ ನೀನು ಬೇಗ ಪ್ರೆಗ್ನೆಂಟ್ ಆಗಲಿ ಅಂತ ನಿಮ್ಮ ಮನೆ ದೇವ್ರಿಗೆ ಹರಕೆ ಕಟ್ಕೋ, ಸರಿನಾ? ಹಾಗೆ ನಾನು ಹೇಳೋದ್ನೆಲ್ಲ ಫಾಲೋ ಮಾಡ್ಬೇಕು ನೀನು, ಗೊತ್ತಾಯ್ತಾ? ಎದ್ರು ಬೇಡ, ದೇವ್ರಿದ್ದಾನೆ, ಜೊತೆಗೆ ನಾನು ಇದ್ದೀನಿ. ಹ್ಞೂ ಬಾ.
ಅಪ್ಪ, ನಿದ್ದೆ ಮಾಡೋ ಟೈಮಲ್ಲಿ ಇಲ್ಲೇನ್ ಮಾಡ್ತಿದ್ದೀರಾ? ಹೋಗಿ ಮಲ್ಕೊಳ್ಳಿ.
ತುಂಬಾ ಮಾತಾಡ್ದಿದ್ದೆ ಮಗಳೇ.
ನಾಳೆನೂ ಮಾತಾಡ್ಬೋದಪ್ಪ, ಹೋಗಿ.
ನನ್ನ ಎದೆ ಭಾರ ಕಳ್ಕೊಳ್ದೇ ಇದ್ದರೆ ನನಗೆ ನಿದ್ದೆ ಬರೋಲ್ಲ ಅಂತ ನಿನಗೆ ಗೊತ್ತಲ್ಲ ಮಗಳೇ.
ಗೊತ್ತಿರೋದಕ್ಕೆ ಹೇಳ್ತಾ ಇದ್ದೀನಪ್ಪ, ನೀವು ಮಾತಾಡೋ ಬರದಲ್ಲಿ ಒಂದ್ ಹೋಗಿ ಇನ್ನೊಂದು ಆಗ್ಬಾರ್ದಲ್ವಾ? ಅಪ್ಪ, ನೀವಿಲ್ಲಿ ಯಾಕೆ ಬಂದಿದ್ದೀರಾ, ಏನ್ ಮಾತಾಡ್ಬೇಕು ಅಂತ ಬಂದಿದ್ದೀರಾ ಎಲ್ಲ ನನಗೆ ಗೊತ್ತಿದೆ.
ಆದ್ರೆ ಇವ್ರಿಗೆ ಗೊತ್ತಿಲ್ವಲ್ಲ?
ನೀವ್ ಹೇಳ್ದೆ ಇದ್ರು ಅವ್ರಿಗೆಲ್ಲ ಗೊತ್ತಿದ್ಯಪ್ಪ. ಗೊತ್ತಿರೋ ವಿಷಯನೇ ಎಷ್ಟು ಅಂತ ಹೇಳ್ತೀರಾ ಹೇಳಿ? ಹೊರಡಿ ನೀವು.
ರೀ, ನೀವ್ ಎಲ್ ಹೋದ್ರಿ ಅಂತ ನಮ್ಮ ಮನೆ ಎಲ್ಲ ಹುಡ್ಕಾಡ್ತಿದ್ರೆ ನೀವ್ ಇಲ್ ಬಂದ್ ಏನ್ ಮಾಡ್ತಿದ್ದೀರಾ? ಬನ್ನಿ ಹೋಗೋಣ.
ನೀನ್ ಹೋಗು, ನಾನು ಬರ್ತೀನಿ.
ಅಪ್ಪ ಹೋಗಿ, ಅಮ್ಮ ಕರ್ಕೊಂಡೋಗಿ.
ಹ್ಮ್, ಬನ್ನಿ ಹೋಗೋಣ.
ಅಪ್ಪನ್ಗೆ ಮಕ್ಳಂದ್ರೆ ಪ್ರೀತಿ ಜಾಸ್ತಿ. ಅವ್ರಿಗೇನೋ ಆಗ್ಬಿಡುತ್ತೋ ಅನ್ನೋ ಆತಂಕದಲ್ಲಿ ಒಂದೊಂದ್ಸಲ ಏನೇನೋ ಮಾತಾಡ್ಬಿಡ್ತಾರೆ. ಪಾಪ ಅವ್ರು ತುಂಬಾನೇ ಒಳ್ಳೆಯವರು. ಒಬ್ರಿಗೆ ನೋವು ಮಾಡೋದು ಖಂಡಿತ ಅವ್ರಿಗೆ ಉದ್ದೇಶ ಆಗಿರಲ್ಲ. ಹಾಗಿದ್ದು ಅವರಿಂದ ಅವ್ರ ಮಾತಿಂದ ನಿಮಗ್ ನೋವಾಗಿದ್ರೆ ಅವ್ರ ಪರವಾಗಿ ನಾನು ನಿಮಗ್ ಕ್ಷಮೆ ಕೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಡೆದಿರೋ ಯಾವ ವಿಷಯನೋ ಮಾತುಕತೆನೋ ನಮ್ಮ ರೌಡಿ ಯಜಮಾನ್ರಿಗೆ ಗೊತ್ತಾಗೋದು ಬೇಡ.
ಛೇ.
ಒಳ್ಳೆ ಮಿಡಲ್ ಕ್ಲಾಸು. ಮಾತಾಡೋದ್ರು ಮಾತಾಡಲ್ಲ, ಆದ್ರೆ ಮಾತಾಡದೇ ಇದ್ರು ಮುತ್ತು ಮಾತ್ರ ಕೊಡ್ತಾಳೆ. ಕಳ್ಳಿ middle class. Middle middle class. ತಾವು ಯಾವಾಗ ಬಂದ್ರಿ? ನಿನ್ ಗಂಡ ನಾನು ಕೇಳ್ತಾ ಇದೀನಿ ಕಣೆ, ಮಾತಾಡೆ. ಲೇ, ನಿನ್ನ ಕರಿಮಣಿ ಮಾಲೀಕ ಮಾತಾಡ್ತಾ ಇರೋದು, ಮಾತಾಡೆ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನಂದೆ? ಕರಿಮಣಿ ಮಾಲೀಕ ನಾನಲ್ವಾ? ಸರಿ ಬಿಡು, ಹೆಂಗಿದ್ರು ನೀನ್ ನನ್ನ ಹತ್ರ ಮಾತಾಡ್ತಾನೆ ಇಲ್ಲ, ಜೊತೆಲಿ ತೊರ್ಲೆ ಬೇರೆ. ಇಷ್ಟಾದ್ಮೇಲೂ ನಾನು ನಿನ್ ಜೊತೆ ಮನಗಿದ್ರೆ ಅರ್ಥನೇ ಇಲ್ಲ. ನಾನ್ ನೆಲದ ಮೇಲೆ ಮಲಗ್ತೀನಿ, ನೀನೇ ಇಡೀ ಬೆಡ್ನ ಮಹಾರಾಣಿ ಅಂತ ಅನ್ಕೊಂಡು ಉಳ್ಳಾಡ್ಕೊಂಡು ಬಿದ್ಕೋ. ಕೆಟ್ಟೋಯ್ತು ಕಾಲ, ಕೆಟ್ಟೋಯ್ತು. ಅಲ್ಲ, ತಾಳಿ ಕಟ್ಟಿರೋ ಗಂಡಂದೇ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿದ್ರೆ ಏನರ್ಥ? ಹ್ಮ್ ಇದು ಗಂಡನಿಗಷ್ಟೇ ಅಲ್ಲ, ಗಂಡು ಜಾತಿಗೆ ಅವಮಾನ.